ಸಿರಸಂಗಿಯಿಂದ ಮುಗಳಿವರೆಗಿನ ಇಪ್ಪತ್ತೊಂದನೇ ಭಾವೈಕ್ಯತೆ ಪಾದಯಾತ್ರೆಗೆ ಗ್ರಾಮದಲ್ಲಿ ಅದ್ದೂರಿ ಸ್ವಾಗತ. ಚಿಕ್ಕೋಡಿ ತಾಲೂಕಿನ ಮುಗಳಿ ಗ್ರಾಮದಲ್ಲಿ ಯುಗಾದಿ ಹಬ್ಬದ ಪ್ರಯುಕ್ತ ವಿಶ್ವಕರ್ಮ ಸಮಾಜದವರು ಸುಕ್ಷೇತ್ರ ಶಿರಸಂಗಿ ಕಾಳಿಕಾದೇವಿ ದೇವಸ್ಥಾನದಿಂದ ಮುಗಳಿವರೆಗಿನ ಇಪ್ಪತ್ತೊಂದನೇ ವರ್ಷದ ಭಾವೈಕ್ಯತೆ ಪಾದಯಾತ್ರೆಯ ಸ್ವಾಗತ ಸಮಾರಂಭ ಜರುಗಿತು. ಕಳೆದ ಇಪ್ಪತ್ತು ವರ್ಷಗಳಿಂದ ಮುಗಳಿ ಗ್ರಾಮಸ್ಥರು ಶಿರಸಂಗಿ ಕಾಳಿಕಾದೇವಿ ಮಂದಿರದಿಂದ ಹೊರಟು ಯುಗಾದಿಯ ದಿನದಂದು ಮುಗಳಿ ಗ್ರಾಮಕ್ಕೆ ಭಾವೈಕ್ಯತೆ ಜ್ಯೋತಿಯೊಂದಿಗೆ ಪಾದಯಾತ್ರೆಯ ಮುಖಾಂತರ ಆಗಮಿಸುತ್ತಾರೆ. ಈ ವರ್ಷ ಇಪ್ಪತ್ತೊಂದನೇ ಭಾವೈಕ್ಯತೆ ಪಾದಯಾತ್ರೆಯು ಯುಗಾದಿಯ ಮೊದಲ ದಿನದಂದು ಗ್ರಾಮಕ್ಕೆ ಆಗಮಿಸಿದಾಗ ಗ್ರಾಮಸ್ಥರು ಅದ್ದೂರಿಯಾಗಿ ಬರಮಾಡಿಕೊಂಡರು. ನಂತರ ನಡೆದ ಸಮಾರಂಭದಲ್ಲಿ ಹುಕ್ಕೇರಿಯ ವಿರಕ್ತ ಮಠದ ಪೂಜ್ಯಶ್ರೀ ಶಿವಬಸವ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು.
ಅಲ್ಲಿಂದ ಪಾದಯಾತ್ರೆ ಮುಖಾಂತರವಾಗಿ ಜ್ಯೋತಿಯನ್ನ ತಗೊಂಡು ಬಂದು ನೀ ಈ ಸಮಾಜಕ್ಕೆ, ಈ ಸಮಾಜ ಸೇವಾ ಸಂಕಲ್ಪಕ್ಕೆ ತಾವೇನು ಸಂಕಲ್ಪವನ್ನು ಮಾಡ್ತಾ ಇದೆಯಲ್ಲ, ನಿಮ್ಮ ಎಲ್ಲ ಸಂಕಲ್ಪಗಳು ಈಡೇರಬೇಕು. ನಿಮ್ಮ ಎಲ್ಲ ಮಾತು ಪರಮಾತ್ಮನದು ಬರ್ತದ. ಪರಮಾತ್ಮ ನೀನು ಹೆಂಗ ಸೋಲಿಸ್ತಿ ನಾನು ನೋಡೇ ನೋಡ್ತೀನಿ ಅಂತ ಈತನ ಶ್ರದ್ಧಾ ಸತ್ಯವೆಂಬ ಅನ್ನುವಂತ ಕೋರಗಲನ್ನ ಹಿಡಿದು, ಅಂದ್ರೆ ಸತ್ಯ ಅನ್ನುವಂತ ಭಕ್ತಿ ಅಂತಕ್ಕಂಥದ್ದು ಹಿಡಿದು ಪರಮಾತ್ಮನನ್ನ ಗೆದ್ದಿರುವಂತ ಇತಿಹಾಸ ಅದು ಅಂತಂದ್ರೆ ಅದು ಭಕ್ತನೇ ಅನ್ನುವಂತದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಹೇಗೆ ಭಕ್ತ ಗೆದ್ದು ಪರಮಾತ್ಮನನ್ನ ಗೆದ್ದು ತನ್ನ ಭಕ್ತಿಯನ್ನ ಸಮರ್ಪಣೆ ಮಾಡಿದೋ ಹಾಗೆ ನಮ್ಮ ಮುಗಳಿ ಗ್ರಾಮದ ಈ ಎಲ್ಲ ಸಮಾಜದವರು ಆ ಕಾಳಿಕಾ ದೇವಿಗೆ ಸಮರ್ಪಣೆ ಮಾಡಿರುವಂತಹದ್ದು, ನೀನ್ ನಮಗೆ ಉರಿ ಬಿಸಿಲನ್ನೇ ಕೊಡು, ನಮಗೆ ಏನೇ ಕೊಟ್ಟರು ಪರವಾಗಿಲ್ಲ, ಈ ನಿನ್ನ ಭಕ್ತಿಯನ್ನ ನಾವು ಸಮರ್ಪಣೆವಾಗಿ ನಮ್ಮ ಊರು ತನ ಮುಟ್ಟಿಸ್ತೀವಿ ಅನ್ನುವಂತ ಸಂಕಲ್ಪ ಏನ್ ಮಾಡಿಕೊಂಡು ಆ ಎಲ್ಲ ಯುವಕರು ಏನು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬಂದ್ರು, ಅದು ಸತ್ಯವೆಂಬ ಕೋರಗಳನ್ನು ಹಿಡಿದು ಮುಗುಳಿ ಗ್ರಾಮದ ಸದ್ಭಕ್ತರು ಗೆದ್ದರು ಕಾನ ಕೂಡಲ ಸಂಗಮ ದೇವ ಅನ್ನುವ ಹಾಗೆ ಇಲ್ಲಿಯ ಭಕ್ತರು ಸತ್ಯವೆಂಬ ಕೋರಗಳನ್ನು ಹಿಡಿದು ಭಕ್ತಿ ಎನ್ನುವಂತ ಭಕ್ತಿ ಅನ್ನುವಂತ ಜ್ಯೋತಿಯನ್ನ ಹಿಡ್ಕೊಂಡು ಇಲ್ಲಿ ತನಕ ಬಂದಿದ್ದೀರಿ ಅಂತಂದ್ರೆ ನೀವು ಗೆದ್ದಿದ್ದೀರಿ ಅನ್ನುವಂತ ಮಾತನ್ನ ಬಸವಣ್ಣನವರು ಹೇಗೆ ಬರೀತಾರಲ್ಲ ಹಾಗೆ ಭಕ್ತಿ, ಶ್ರದ್ಧೆ, ನಿಷ್ಠೆ ಅನ್ನುವಂಥದ್ರಲ್ಲಿ ಮುಗುಳಿ ಗ್ರಾಮದ ಎಲ್ಲ ಸದ್ಭಕ್ತರು ಕೂಡ ತಾವೆಲ್ಲ ಗೆದ್ದಿದ್ದೀರಿ ಅನ್ನುವಂಥ ಭಾವನೆಗಳನ್ನ ಅರ್ಥ ಮಾಡಿಕೊಂಡು, ಹೀಗಾಗಿ ತಮ್ಮ ಪ್ರತಿ ವರ್ಷದ ಏನು ಸತ್ಯ ಸಂಕಲ್ಪಗಳಿದ್ದಾವೆ, ತಾವು ಪ್ರತಿ ವರ್ಷ ಏನು ಮಹಾ ಹೊಸ ರೂಪಗಳನ್ನ, ಹೊಸ ಯೋಜನೆಗಳ.
ಯುಗಾದಿ ಮಹತ್ವ ಹಾಗೂ ಜ್ಯೋತಿಯ ಪ್ರಕಾರ ಎಷ್ಟು ನಮ್ಮನ್ನು ನಮ್ಮ ಮನಸ್ಸನ್ನು ಬೆಳಗುವುದು ಹೇಗೆ ಎಂದು ಹೇಳಿ ಭಾವೈಕ್ಯತೆ ಪಾದಯಾತ್ರೆಯ ಕುರಿತು ರಾಜು ಪಾಟೀಲ್ ತಿಳಿಸಿದರು.
ಹಾಗೂ ಇನ್ನುಳಿದ ಎಲ್ಲ ನಮ್ಮ ಕಾಳಿಕಾದೇವಿಯ ಸಮಾಜದ ಬಂಧುಗಳೇ ಹಾಗೂ ಮುಗಳಿ ಗ್ರಾಮಸ್ಥರೇ, ಈ ಒಂದು ಕಾರ್ಯಕ್ರಮವನ್ನ ಯುಗಾದಿಯ ಪ್ರಯುಕ್ತವಾಗಿ ಬಹಳ ಅಚ್ಚುಕಟ್ಟಾಗಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ತಾವೆಲ್ಲರೂ ಒಳ್ಳೆಯ ರೀತಿಯಿಂದ ಈ ಕಾರ್ಯಕ್ರಮವನ್ನ ನೆರವೇರ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಈರ್ಗೌಡ ಮಲ್ಗೌಡ ಪಾಟೀಲ್, ಮಾಜಿ ತಾಲೂಕಾ ಪಂಚಾಯಿತಿ ಸದಸ್ಯರಾದ ರಾಜುಗೌಡ ಸುಬ್ರಾವ್ ಪಾಟೀಲ್, ಗ್ರಾಮ ಪಂಚಾಯತ್ ಸದಸ್ಯರಾದ ರಾಮಗೌಡ ಪಾಟೀಲ್, ಡಿಸಿಎಂ ಅಧ್ಯಕ್ಷರಾದ ಬಾಬಾಜಿ ಪಾಟೀಲ್, ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷರಾದ ರಾಜು ಹರಗಣ್ಣವರ್ ಸೇರಿದಂತೆ ಮೌನೇಶ್ ಬಡಗೇರ್, ಮಲ್ಲಪ್ಪ ಬಡಗೇರ್ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಮಲ್ಲಪ್ಪ ಕೊಟಬಾಗಿ ನಿರೂಪಿಸಿ ವಂದಿಸಿದರು.
ಸುಕ್ಷೇತ್ರ ಶಿರಸಂಗಿಯಿಂದ ಮುಗಳಿಯವರೆಗೆ ಆಗಮಿಸಿದ್ದು, ಈ ಒಂದು ಭಾವೈಕ್ಯತಾ ಪಾದಯಾತ್ರೆಯ ಜ್ಯೋತಿಯ ಸ್ವಾಗತ ಸಮಾರಂಭದ ಕಾರ್ಯಕ್ರಮ ಇದೀಗ ಪ್ರಾರಂಭವಾಗಲಿದ್ದು.
ರಾತ್ರಿ ಹತ್ತು ಗಂಟೆಗೆ ಮುಗಳಿ ಗ್ರಾಮದಲ್ಲಿ ಚಂದ್ರಪ್ಪ ಶಿಂದೆ ಹಾಗೂ ರಾಜು ಮಾದ್ಯಾಳಿ ಇವರ ಸಾರಥ್ಯದಲ್ಲಿ ಸಂಗ್ಯಾಬಾಳ್ಯ ಎಂಬ ಸುಂದರ ಬಯಲಾಟ ಕಾರ್ಯಕ್ರಮ ನಡೆಯಿತು.
ಯಾಕವ್ವ ನನ್ನ ನೋಡಿ ಹೇಳ್ತೀನಿ ಕೇಳು. ಯಾಕವ್ವ ನನ್ನ ನೋಡಿ ಶಿವನಗತಾನ ಯಾಕವ್ವ ಯಾಕ ಮುದುಕ ನನ್ನ ನೋಡಿ ಯವ ನಗುತ್ತಾನ ಯಾಕವ್ವ, ಯವ ನಗುತ್ತಾನ ಯಾಕವ್ವ, ನನ್ನ ನೋಡಿ ಶಿವನಗತಾನ ಯಾಕವ್ವ, ಮುದುಕ ನನ್ನ ನೋಡಿ ಶಿವನಗತಾನ ಯಾಕವ್ವ. ಇವ ಬಂದಾನ ನನ್ನ ಕರಿದಾನ.
ಏನೋ ಮಗಳಿಗಂಗು ನಾನು ಕರೆಸಿದ ಕಾರಣ ಯಾವ?
ಯಾಕಯ್ಯವ್ವ? ಯಮ್ಮ, ನಿನ್ನ ಕರ್ಸಿದ ಕಾರಣ ಹೇಳ್ಬೇಕಲ್ಲ ಯಮ್ಮ.
ಹಾ, ಹೇಳಾಕ ಯಾವ?
ಬಾ ದಿವಸ ಆಗಿತ್ತ ಭೇಟಿ ಆಗಿರ್ಕಿಲ್ಲ,
ಅವನು ಒಂದ್ ತಿಂಗಳ ಆತ್ಲ ಆ ಮಾಚಿಗೆ ಈ ಮಾಚಿಗೆ.
ಒಂದ್ ತಿಂಗಳ ಆತಲ್ಲ.
ಹೌದು ಯಾವ?
ಅದಕ್ಕಾಗಿ ನಿನ್ನ ಮಾರಿ ನಾನ್ ನೋಡ್ಲಿಲ್ಲ, ನೋಡ್ಲಿಲ್ಲ.
ನನ್ನ ಮಾರಿ ನೀನು ನೋಡ್ಲಿಲ್ಲ. ಹೌದು ಯಾವ?
ಅದಕ್ಕಾಗಿ ಯಮ್ಮ ಒಂದು ತಿಂಗಳಿಗೊಮ್ಮೆ ಕರ್ಸಿದೆ ಅಂತ ಹೇಳಿ ಯಮ್ಮ ಕರೆದರ ಬರವಲಿ ಸರಿಯಮ್ಮ ಸರಧಾನಿ ಒಲ್ಲೆಂತಿಲ್ಲ.
ಹಾ ಹಾ ಹಾ
ನನ್ನ ಗಂಡ ವ್ಯಾಪಾರಕ್ಕೆ ಹೋಗುತ್ತ ಮುಂದೆ ಯಮ್ಮ ನಿನ್ನ ಮುಂದೆ ಏನ್ರ ಹೇಳಿ ಹೋಗಿದ್ರೇನವ?
ಹಾ. ಇಲ್ಲ, ನಾನು ಮುಂದೆ ಹೇಳ್ತಾ ಯಾವಾಗ ಹೇಳ್ತಾ? ಅವ ಹೇಳಿದ್ ನನಗೆ ಕೇಳ್ಬೇಕ, ನಾ ಕೇಳ್ದ ಅವಂಗ ಹೇಳ್ಬೇಕ.
ಹಾ ಹಾ ಹೇಳ್ಬೇಕ.
ನನ್ಗೇನ್ ಹೇಳಿದ್ ನೋಡ ಯಾವ.
ಏನಮ್ಮ, ಅರವತ್ತು ವರ್ಷದ ಮುದುಕಿ ಅರುಮರು ಆಗಬಹುದು.
ಹಾ, ಹೌದವ. ಹಾ,
ಅಮ್ಮ ಏನ್ರ ಹೇಳಿದ್ರೆ ನೆನಪು ಮಾಡ್ಕೊಂಡು ಹೇಳುವಂತಕ್ಕಾಗ.
ಏನ್ ಹೇಳಿದವ?
ಹಾ,
ಗಂಡು ಕಟ್ಕೊಂಡು ಒಟ್ಟು ಗಂಟು ಹೋಗ್ತಂತ ಇಷ್ಟ ಹೇಳಿದ್, ಮುಂದಿನ ಏನ್ ಹೇಳಿದ?
ಇಷ್ಟ ಹೇಳಿದ.
ಹೌದವ.
ಏನಮ್ಮ, ಹಾಗೆಲ್ಲ ಚೇಷ್ಟ ಮಾಡ್ತಕ್ಕದಲ್ಲ.
ಹಾ, ಹೇಳ ಹೇಳಾಕ ಬೇಕೇನವ?
ಅಮ್ಮ ಏನ್ ಹೇಳಿದರು? ಯವ್ವ ಹೇಳಾಕ ಬೇಕಲ್ಲ.
ಏನ ಪರಮಾಯಿ, ನಾ ಇನ್ನು ಆರು ತಿಂಗಳ ವ್ಯಾಪಾರಕ್ಕೆ ಹೋಗೋ ಗಂಟದ ವ್ಯಾಪಾರಕ್ಕ.
ಹಾ, ವ್ಯಾಪಾರಕ್ಕೆ ಹೋಗವ್ರೆ
ನಾ ವ್ಯಾಪಾರಕ್ಕೆ ಹೋಗಿ ಬರುತ್ತಕ ನೀನ.
ಬರೋತಕ. ಹೋಗಿ ಬರುವೋಣ.
ಕಟ್ಟಕ್ಕೆ ಹೋಗ ಕಡಿಯ ಯಾರೇ ಕಟಸ್ಯಾರ ಹೊಸ ಗುಡಿಗಳ ಕವ್ವ ಯಾರೇ ಕಟಸ್ಯಾರ. ರಿಕ್ಷಾದಾಗ ನೀಗಿದು ರಿಕ್ಷಾದಾಗ ತಗೊಂಬ, ಬಸ್ಸಿಗೆ ನೀಗಿದ್ದು ಬಸ್ಸಿಗೆ ತಗೊಂಡ್ ಬಾ.
ಆತ ಆದ್ರ ಆತ ಹೋಗಿ ಸಂತಿ ಮಾಡ್ಕೊಂಡು ಬರ್ತಾರ ಅವನು. ಈ ನನ್ನ ಮಗಳಿಗೆ ಹಂಗ ಸಂತಿ ಮಾಡ್ಕೊಂಡ್ ಬಾ ಅಂದ್ಲು. ಬಾರ ಹನ್ನೆರಡು ಆಗೈತಿ ಈಗ. ಎಲ್ಲಾರು ಒಳಗ ಅಂಗಡಿ ಹಾಕಿ ಮಲ್ಕೊಂಡಾರು, ಸಂತಿ ಬಗಲ ಹತ್ತಿದವ್ರ.
ದೇವ್ರು ಎಷ್ಟೋ ಮಂದಿ ತಾಯಿ ಹೊಡ್ತಾರೋ, ದೇವ್ರ ತಾಯಿ ಕೊಳಕ್ ಬರ್ತಾವ, ಅವ್ರು ಹೊಳ್ ಕೊಡ್ತಾರಲ್ಲ.
ಹಾ. ಇಲ್ಲ.
ಅದೇ ರೀತಿ ದೇವ್ರಿಗೆ ಮುಂದಾಗ ಐತಿ. ನೀನ್ ತಿಳ್ಕೊಂಡು ಅವ್ರು ಹೋಗ್ಲಿಲ್ಲ.
ಹಂಗಾದ್ರೆ ಕಪಡ ಚೌಡ.
ಹೋಗ್ಲಿಲ್ಲ.
ಹಾ, ತಾಯಿ
ಏನಮ್ಮ? ಏನಿ ನಮ್ಮದ
ಹರ ಹರಪ್ಪ, ಹರ ಹರಪ್ಪ.
ಹಂಗ ಜೋಪು ಕಾಯಿ.
ಏನ ಪರಮಾಯಿ, ನಿಮ್ಮ ಕಾಯ ಭಾಳ ಮಜ್ಜಿಪುರ ಅಂದ್ರೆ ಬರ್ತೈತಿ.
ಹಾ, ಮಜ್ಕೂರ್ ಅಂದ್ರ
ಮಜ್ಜಿಪುರ ಮಜ್ಜಿಪುರ ಅಷ್ಟು ಗೊತ್ತಾಗೋದಿಲ್ಲ.
ಮಜ್ಕೂರ್ ಅಂದ್ರ ಹಂಗಪ್ಪ.
ಸೋಜಗ.
ಸೋತ್ಗಂದ್ರ ಚಂದ ಅಂದ್ರ
ಚಂದ. ಆಟ ಈಗ ಆಟ ತಿಳಿದದ. ಹಾ ಪರಮಾಯಿ, ಮುಂದಿನ ವರ್ಷ ಮುಂದಿನ ವರ್ಷ ಈ ಬಸವನ ದೇವ್ರ ಜಾತ್ರೆ ತೊಟ್ಲ ಕಟ್ಕೊಂಡ್ ಬರೋದೊಳಗೆ.
ಹಾ. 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 ಯಾವ ಸೀರೆ ಕಳಿಸ್ತಾಳ ನೋಡು.
ಏ ಮುದುಕಿ, ನಾ ಏನ್ ಮಾಡೋ ಮಾತಲ್ಲ.
ಬಾಡು ತಿಕ್ಕತಿ ಹೊಡ್ಕೋಣ.
ಹಾ. ನಾ ಹೋಗಿ ಬರ್ತಾನೆ ನಿಲ್ಸೈತೆ.
ಹೋಗಿ ಬರಕ್ಕೆ ಅದ ಬರೋಣ.
ಹಾ.
ಅಕ್ಕಿ ಹಾಲ ಅಕ್ಕಿ ಹಾಲ ಇಟ್ಟಿದ್ದಾನ ವಾಲಿ ಮ್ಯಾಲ, ಅಕ್ಕಿ ಹಾಲ ಇಟ್ಟಿದ್ದಾನ
ಹೋಗ್ತಾನ ಮುದುಕ ನಾನು ನಿಂದರಂಗಿಲ್ಲ, ಆ ಹೋಗ್ತಾನ ಮುದುಕ ನಾನು ನಿಂದರಂಗಿಲ್ಲ, ಆ ಗಂಗಾ ನನಗ ಬಾ ಅಂತ ಹೇಳಲ್ಲ.
ಇದಾನ ಏನ ಮತ್ತ ಹಾಲದು ಆಡ ಹಿಂಡಿದಾನ.
Punch ನ್ಯೂಸ್ಗಾಗಿ ಮುಗಳಿಯಿಂದ ಕಲ್ಲಪ್ಪ ಬಡಿಗೇರ್.